ಆರ್ಥಿಕವಾಗಿ ಎಲ್ಲರೂ ಅಷ್ಟೇ ನಾವು ಸ್ವಾವಲಂಬನೆಯಾಗಿ ಬದುಕ್ತಾ ಇದ್ದೀವಿ ಹೆಣ್ಮಕ್ಳು ಎಲ್ಲರೂ. ಅದರಲ್ಲೂ ಹೈನುಗಾರಿಕೆ ಮುಂದೆ ಇದೆ ನಮ್ಮದ್ರಲ್ಲಿ. ಸುಮಾರು ತಿಂಗಳಿಗೆ ಆರರಿಂದ ಏಳು ಲಕ್ಷ ಲೀಟ್ರ್ ಹಾಲು ಉತ್ಪಾದನೆ ಮಾಡ್ತಾ ಇದ್ದೀವಿ ನಮ್ಮ ಎರಡು ಗ್ರಾಮ ಪಂಚಾಯತಿಲಿ, ಬಿಡದಿ ಟೌನ್ಶಿಪ್ಪಲ್ಲಿ. ಅದನ್ನ ದಯವಿಟ್ಟು ನಿಲ್ಲಿಸ್ಬೇಕು, ನಮ್ಮ ಜನಗಳನ್ನ ನಮ್ಗೆ ಬದುಕಕ್ಕೆ ಬಿಡಬೇಕು ಅನ್ನೋದೇ ನಮ್ಮ
ಇದ್ರ ಬಗ್ಗೆ ಅವ್ರಿಗೆ ಆ್ಯಕ್ಚುಲಿ ಇಂಟ್ರೆಸ್ಟ್ ಇಲ್ಲ. ಯಾಕಂದರೆ ಇದು ದೊಡ್ಡ ಮಟ್ಟದ ಕಿಕ್ ಬ್ಯಾಕ್ ಅವ್ರಿಗೆ ಸಿಗ್ತಾ ಇತ್ತು ಅಕ್ವಿಸಿಷನ್ ಆಗಿದ್ದಿದ್ರೆ, ಅದಕ್ಕೆ ಕುತ್ತು ಬಂದಿದೆ. ಹಂಗಾಗಿ ಅವರು ಸಿದ್ದರಾಮಯ್ಯನವ್ರನ್ನ ಮಾತನ್ನ ಮುಂದಕ್ಕೆ ಹಾಕೊಂಡು ಹೋಗ್ತಾನೆ ಇದ್ದಾರೆ.
ಬ್ರಿಟಿಷ್ ಕಾಲದಲ್ಲಿ ಕೊಟ್ಟಂತ ಪಟ್ಟಗಳಿದಾವೆ, ಅವರೆಲ್ಲ ಅವೆಲ್ಲ ನಾವು ಫೇಕ್ ಅಂತ ಹೇಳ್ತಾರೆ. ಅದು ಫೇಕ್ ಇರೋರು ಅವ್ರು ಪರಿಶೀಲನೆ ಮಾಡ್ಬೋದಲ್ಲ. ಇವಾಗ ನಾವು ಮನೆಯಲ್ಲಿ ಯಾರು ದಾಖಲೆ ಸೃಷ್ಟಿ ಮಾಡಕ್ ಆಗಲ್ಲ.
ಸುಮಾರು ನಾಲ್ಕು ತಿಂಗಳ ಹಿಂದೆ ನಮ್ಮ ಸಿದ್ದರಾಮಯ್ಯನವರು ಘೋಷಣೆ ಮಾಡಿದ್ರು, ಏನು ಚನ್ನರಾಯಪಟ್ಟಣ ಹೋಬಳಿಯ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಭೂಮಿ ಸಂಪೂರ್ಣ ಕೈ ಬಿಡ್ತಾ ಇದೀವಿ, ಡಿನೋಟಿಫೈ ಮಾಡ್ತೀವಿ ಅಂದ್ಬಿಟ್ಟು. ಅದೇ ರೀತಿ ಕೈ ಬಿಟ್ಟಂತವ್ರು ಒಂದು ತಿಂಗಳು ಒಳಗಡೆ ನಾವು ಡಿನೋಟಿಫೈ ಕಾಪಿ ಕೊಡ್ತೀನಿ ಅಂದರು. ಇದೇ ರೀತಿ ನಾಲ್ಕು ತಿಂಗಳಾಗಿದೆ, ಇದುವರೆಗೂ ನಮ್ಗೆ ಡಿನೋಟಿಫೈ ಕಾಪಿ ಕೊಡ್ತಾ ಇಲ್ಲ.
ರೀತಿ ಹೋರಾಟ ಮಾಡಬೇಕು ಅನ್ಕೊಂಡು ಬಂದಿದ್ದೀವಿ. ರೈತರಾದ್ರೂ ಅಷ್ಟೇ, ಕಾರ್ಮಿಕರಾದ್ರೂ ಅಷ್ಟೇ, ಎಲ್ರಿಗೂ ಈ ಸರ್ಕಾರ ಫಸ್ಟ್ನೇದಾಗಿ ಮೊದಲನೇದಾಗಿ ಅನ್ಯಾಯ ಮಾಡ್ತಿದೆ. ಯಾಕಂದ್ರೆ ಮೊದಲನೇ ಆದ್ಯತೆ ರೈತರು ಕೊಡಬೇಕಾಗಿತ್ತು, ಕೊಡಬೇಕು. ಯಾಕಂದ್ರೆ ರೈತ ಇದ್ರೇನೆ ಪ್ರತಿಯೊಂದೂ ನಡೆಯೋದು. ರೈತನೇ ಬೆನ್ನೆಲುಬು ಅಂತ ಹೇಳ್ತಾರೆ, ಅದೇ ರೈತನ ಬೆನ್ನೆನ ಮುರಿಯಕ್ಕೆ ನಿಂತಿದೆ ಈ ಸರ್ಕಾರ. ಯಾವುದೇ ಒಂದು ರೀತಿ ನಮ್ಮ ರೈತನಿಗೆ ಒಂದು ಯಾವುದೇ ಉಪಯೋಗ ಆಗಂತ ಕೆಲಸ ಯಾವುದೂ ಮಾಡ್ತಾ ಇಲ್ಲ. ಯಾಕಂದ್ರೆ ನೋಡ್ತಾ ಇದೀವಿ, ನೀವೇ ನೋಡ್ತಿದ್ದೀರಾ, ಮೀಡಿಯಾದವ್ರಿಗೆ ಏನು ಗೊತ್ತಿದೆ, ಇವಾಗ ಅವ್ರ ಮುಂದೆ ನಾವೇನು ಹೇಳಂಗೆ ಇಲ್ಲ, ಅವ್ರಿಗೆ ಪ್ರತಿಯೊಂದು ಗೊತ್ತಿದೆ ಇವ್ರು ಏನು ನಡ್ಕೋತಿದೆ ಹೇಗೆ ಸರ್ಕಾರ ಅನ್ನೋದು. ನಮ್ಮ ಈ ಭೂಮಿನ ಸ್ವಾಧೀನ ಪಡಿಸ್ಕೊಳ್ಳೋಕೆ ಬಲವಂತವಾಗಿ ಅದರಲ್ಲೂ ನಿಂತಿದೆ. ದಯವಿಟ್ಟು ಅದನ್ನ ನಾವು ಕಿತ್ಕೊಳ್ದೆ ನಮ್ಮನ್ನ ನಮ್ಮ ನಮ್ಮ ಪಾಡಿಗೆ ನಾವು ಬದುಕಕ್ಕೆ ಬಿಟ್ರೆ ಸಾಕು ಈ ಸರ್ಕಾರ. ನಮ್ಮ ಅಳಲು ಅದೊಂದೇ, ನಾವು ಕೇಳ್ಕೊಳ್ತೇವೆ ಇದೊಂದೇ, ನಮ್ಮ ಭೂಮಿ ನಮಗ್ ಬೇಕು.
ಎಷ್ಟು ಎಕರೆ ಇದೆ ಅಲ್ಲಿ?
ಒಂಬತ್ತು ಸಾವಿರದ ಆರ್ನೂರು ಎಕರೆ ಇದೆ. ಅದರಲ್ಲಿ ಇವತ್ತು ನಮ್ಮ ಕೃಷಿ ಭೂಮಿ ಒಂಬತ್ತು ಸಾವಿರದ ಆರ್ನೂರು ಎಕರೆಯಲ್ಲಿ ಗೋಮಾಳ ಅಂತ ಏನು ಮೂರುವರೆ ಸಾವಿರ ಎಕರೆ ತೋರಿಸಿದ್ರು, ಇವತ್ತು ಎಂಟ್ನೂರು ಎಕರೆಗೆ ಬಂದು ನಿಂತಿದೆ. ಇನ್ನು ಮಿಕ್ಕಿದ ಮಿಕ್ಕಿದ ಎರಡೂವರೆ ಸಾವಿರ ಎಕರೆ ಏನಾಯ್ತು ಅನ್ನೋದು ಮೊದಲನೇದಾಗಿ ಪ್ರಶ್ನೆ ಆಗಿದೆ. ಎರಡನೇದೇನೆಂದ್ರೆ ಅಲ್ಲಿ ಇವತ್ತು ಫಲವತ್ತಾದ ಭೂಮಿ, ಯಾಕಂದ್ರೆ ಎಲ್ಲೇ ಕಡೆ ಎಲ್ಲೇ ನೋಡಿದ್ರು ನೀವು ಬೇಕಾದ್ರೆ ಡ್ರೋನ್ ಸರ್ವೆಲೇ ಮಾಡಿಸ್ಬೋದು, ಎಲ್ಲಿ ನೋಡಿದ್ರು ಹಸಿರು ತುಂಬಿದೆ, ಮತ್ತೆ ನೀರಾವರಿ ಸೌಕರ್ಯ ಚೆನ್ನಾಗಿರೋದ್ರಿಂದ ಒಳ್ಳೆ ಬೆಳೆ ಬರ್ತಾ ಇದೆ. ನಮಗೆಲ್ಲ ಯಾವಾಗ್ಲೂ ಆರ್ಥಿಕವಾಗಿ ಎಲ್ಲರೂ ಅಷ್ಟೇ ನಾವು ಸ್ವಾವಲಂಬನೆಯಾಗಿ ಬದುಕ್ತಾ ಇದೀವಿ ಹೆಣ್ಮಕ್ಳು ಎಲ್ರೂ. ಅದರಲ್ಲೂ ಹೈನುಗಾರಿಕೆ ಮುಂದೆ ಇದೆ ನಮ್ದ್ರಲ್ಲಿ. ಸುಮಾರು ತಿಂಗಳಿಗೆ ಆರರಿಂದ ಏಳು ಲಕ್ಷ ಲೀಟ್ರ್ ಹಾಲು ಉತ್ಪಾದನೆ ಮಾಡ್ತಾ ಇದೀವಿ ನಮ್ಮ ಎರಡು ಗ್ರಾಮ ಪಂಚಾಯತಿಲಿ, ಬಿಡದಿ ಟೌನ್ಶಿಪ್ಪಲ್ಲಿ. ಅದನ್ನ ದಯವಿಟ್ಟು ನಿಲ್ಸ್ಕೊ ನಿಲ್ಲಿಸ್ಬೇಕು, ನಮ್ಮ ಜನಗಳನ್ನ ನಮ್ಗೆ ಬದುಕಕ್ಕೆ ಬಿಡಬೇಕು ಅನ್ನೋದೇ ನಮ್ಮ ಅಳಲು. ಸರ್, ಇಲ್ಲಿ ನಮಗೆ ಪಕ್ಷ ಇಂಪಾರ್ಟೆಂಟ್ ಇಲ್ಲ, ನಮಗೆ ಪಕ್ಷ ಬೇಕಾಗಿಲ್ಲ. ಇಲ್ಲಿ ಹಂಗಾರೆ ನಾವು ಜೆ ಡಿ ಎಸ್ ಅವ್ರು ಬಂದಿದ್ದೀವಿ ಅಂದ ತಕ್ಷಣಕ್ಕೆ ಕಾಂಗ್ರೆಸ್ ಮತ್ತೆ ಬಿಜೆಪಿ ಅವ್ರ ಭೂಮಿನ ಬಿಟ್ಕೊಟ್ಬಿಡ್ತಾರ? ಅವ್ರದ್ದೇನಾದ್ರು ಬಿಡ್ತಾರ? ಇಲ್ಲ ಅಲ್ಲ. ಇಲ್ಲಿ ಏನಿರೋದು ಎಲ್ಲರ ಭೂಮಿ ಇದೆ, ಎಲ್ರದ್ದು ಪಕ್ಷ ಇದೆ ಅಂದಾಗ ನಾವೆಲ್ಲರೂ ಬಂದಿದ್ದೀವಿ. ನಾವು ಪಕ್ಷದ ನೋಡ್ ಬಂದಿಲ್ಲ, ಇಲ್ಲಿ ಭೂಮಿ ನೋಡ್ ಭೂಮಿ ಬೇಕು ಅಂತ ಬಂದಿರೋದು. ದುಡ್ಡು ಬೇಕಾಗಿಲ್ಲ ಸರ್ ನಮ್ಗೆ. ಈಗಾಗಲೇ ಎಲ್ಲ ಕಡೆ ನೋಡಿದೀವಿ, ಎಷ್ಟು ಕಡೆ ಫ್ಯಾಕ್ಟ್ರಿ ಇಂಡಸ್ಟ್ರಿಯಲ್ಲಿ ಆಗಿರೋ ಕಡೆ ಎಷ್ಟೋ ಜನ ಎಲ್ಲ ದುಡ್ಡನ್ನೆಲ್ಲ ಕಳ್ಕೊಂಡು ಇವತ್ತು ಹಾಳು ಮಾಡ್ಕೊಂಡು ಮತ್ತೆ ಅವರೇನೆ ಅದೇ ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಗೆ ಆ ಪರಿಸ್ಥಿತಿ ಬರೋದು ಬೇಡ. ನಾವು ಇವತ್ತು ಏನ್ ಭೂಮಿ ಉಳಿಸ್ಕೊಂಡ್ರೆ ಮುಂದಿನ ಪೀಳಿಗೆಗೆ ಬಿಟ್ಟೋಗ್ಬೇಕು ಅನ್ನೋದೇ ನಮ್ಮಿದು. ಇದು ಪಿತ್ರಾರ್ಜಿತವಾಗಿ ಬಂದಿರುವಂಥದ್ದು ನಮ್ಮ ಆಸ್ತಿಗಳೆಲ್ಲನೂ. ನಾವು ಯಾವುದೇ ಕಾರಣಕ್ಕೂ ಭೂಮಿ ಬಿಟ್ಕೊಡಲ್ಲ.
ನಾವು ಚನ್ನರಾಯಪಟ್ಟಣ ಭಾಗದ ರೈತರು ಈ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಜಮೀನನ್ನು ಡಿನೋಟಿಫೈ ಮಾಡ್ತೀವಿ, ಬಿಡುಗಡೆ ಮಾಡಿದ್ದೀವಿ ಅಂತ ಹೇಳಿ ಮುಖ್ಯಮಂತ್ರಿಗಳು ನಮಗೆ ಮೌಖಿಕ ಆದೇಶ ಕೊಟ್ಟು ಸುಮಾರು ನಾಲ್ಕು ತಿಂಗಳಾಗಿದೆ. ಇಲ್ಲಿವರೆಗೂ ಅದರ ಬಗ್ಗೆ ಯಾವುದೇ ರೀತಿಯ ಇದು ಮಾಡಲಿಲ್ಲ. ಹೋದ ತಿಂಗಳು ದೇವ ದೊಡ್ಡಬಳ್ಳಾಪುರಕ್ಕೆ ಬಂದಿದ್ದಾಗ ಸಹ ಮುಖ್ಯಮಂತ್ರಿಗಳ ದೇವನಹಳ್ಳಿಲಿ ಭೇಟಿ ಮಾಡಿ ಇದ್ರ ಬಗ್ಗೆ ಕೇಳಿದಾಗ ಅತಿ ಶೀಘ್ರದಲ್ಲೇ ನಾವು ಇದನ್ನು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಆಗ್ತಾ ಇಲ್ಲ. ಬರೀ ಬಾಯಿ ಮಾತಲ್ಲಿ ಹೇಳ್ತಾರೆ ಹೊರತು ಏನೂ ಮಾಡ್ತಾ ಇಲ್ಲ. ಇದರಿಂದ ನಮಗೆ ರೈತರಿಗಾಗಿರೋ ತೊಂದರೆ ಹೇಳ್ತೀವಿ ನಾವು, ಅವ್ರು ಅರ್ಥ ಮಾಡ್ಕೋಬೇಕು. ಎಲ್ಲಿನೂ ಸಾಲ ಮಾಡೋಕ್ಕಾಗ್ತಾ ಇಲ್ಲ, ಯಾರು ಬೋರ್ವೆಲ್ ಹಾಕೋಕ್ಕಾಗ್ತಾ ಇಲ್ಲ, ಏನೂ ಮಾಡೋಕ್ಕಾಗ್ತಾ ಇಲ್ಲ. ಡೆವಲಪ್ಮೆಂಟ್ ಅನ್ನೋ ವರ್ಕ್ ಅನ್ನೋದು ಇಲ್ಲವೇ ಇಲ್ಲ. ಈ ಕಡೆಗೂ ಇಲ್ಲ, ಆ ಕಡೆಗೂ ಇಲ್ಲ ಅನ್ನೋ ಥರ ಮಾಡಿಟ್ಟಿದ್ದಾರೆ. ಯಾಕೆ ಮಾಡಿದ್ದಾರೆ ಅನ್ನೋದು ಗೊತ್ತಿಲ್ಲ. ಅವರವರೇ ಕೆಸರಾಟ ಕೆಸ ಕೆಸರಾಟ ಮಾಡಿಕೊಂಡು ಅಧಿಕಾರಕ್ಕೋಸ್ಕರ ಕಿತ್ತಾಡ್ತಾ ಇದ್ದಾರೆ. ಈ ಬಿಸಿನಲ್ಲಿ ನಮ್ಮ ಕಡೆ ನೋಡೋದು ಎಲ್ಲಿದೆ? ದಯವಿಟ್ಟು ಮುಖ್ಯಮಂತ್ರಿಗಳು ತಾವು ಕೊಟ್ಟ ಮಾತನ್ನು ಉಳಿಸ್ಕೋಬೇಕು. ನಿಮ್ಮ ಅಧಿಕಾರ ಎಷ್ಟು ದಿವಸ ಇರ್ತದೆ ನಮ್ಗೆ ಗೊತ್ತಿಲ್ಲ, ಅದಕ್ಕೂ ನಮಗೆ ಸಂಬಂಧ ಇಲ್ಲ. ದಯವಿಟ್ಟು ನಿಮ್ಮ ಮಾತನ್ನು ಉಳಿಸ್ಕೊಳ್ಳಿ, ನಮಗೆ ಬಿಡುಗಡೆ ಕೊಡಿ, ತ್ರಿಶಂಕು ಸ್ವರ್ಗದಲ್ಲಿ ಇಡಬೇಡಿ ದಯವಿಟ್ಟು. ಮನವಿ ಕೊಟ್ಟಿದ್ದೀವಿ, ಎಲ್ಲ ಸಚಿವರು ಮನೆಗಳಿಗೆ ಹೋಗಿದ್ದೀವಿ, ಖುದ್ದು ಮುಖ್ಯಮಂತ್ರಿಗಳನ್ನೇ ಭೇಟಿ ಮಾಡಿದ್ದೀವಿ ದೇವನಹಳ್ಳಿನಲ್ಲಿ. ದೇವನಹಳ್ಳಿಗೆ ದೊಡ್ಡಬಳ್ಳಾಪುರಕ್ಕೆ ಜಾಲಪ್ಪನವ್ರ ಕಾರ್ಯಕ್ರಮಕ್ಕೆ ಬರೋವಾಗ ಅಲ್ಲಿ ಸಹ ಅವ್ರು ಹೇಳಿದ್ರು, ಇನ್ನೊಂದು ಸ್ವಲ್ಪ ದಿವಸದಲ್ಲೇ ನಿಮ್ಗೆ ಆದೇಶ ಸಿಕ್ಬಿಡ್ತದೆ ಅಂತ ಹೇಳ್ತಾರೆ ಅಷ್ಟೇ. ಅಲ್ಲೋದ್ರೆ ಇವ್ರಿಗೆ ಕೆ ಡಿ ಬಿ ಅಧಿಕಾರಿಗಳ ಹತ್ರ ಹೋದ್ರೆ ಮಂತ್ರಿಗಳ ಕಡೆ ತೋರಿಸ್ತಾರೆ. ಸಿದ್ದರಾಮಯ್ಯನವ್ರು ಮಾಡಿದ್ದಾರೆ, ಬಟ್ ಕೆಲವು ಮಂತ್ರಿಗಳಿಗೆ ಅಥವಾ ಕೆಲವು ಅಧಿಕಾರಸ್ಥರಿಗೆ ಇದ್ರ ಬಗ್ಗೆ ಅವ್ರಿಗೆ ಆ್ಯಕ್ಚುಲಿ ಇಂಟ್ರೆಸ್ಟ್ ಇಲ್ಲ. ಯಾಕಂದ್ರೆ ಇದು ದೊಡ್ಡ ಮಟ್ಟದ ಕಿಕ್ ಬ್ಯಾಕ್ ಅವ್ರಿಗೆ ಸಿಗ್ತಾ ಇತ್ತು. ಈ ಭೂ ಇದು ಇದು ಆಗಿದ್ದಿದ್ರೆ, ಅಕ್ವಿಸಿಷನ್ ಆಗಿದ್ದಿದ್ರೆ ಅದಕ್ಕೆ ಕುತ್ತು ಬಂದಿದೆ. ಹಂಗಾಗಿ ಅವರು ಸಿದ್ದರಾಮಯ್ಯನವ್ರನ್ನ ಮಾತನ್ನ ಮುಂದಕ್ಕೆ ಹಾಕೊಂಡು ಹೋಗ್ತಾನೆ ಇದ್ದಾರೆ. ಆ್ಯಕ್ಚುಲಿ ಇದ್ರ ದೊಡ್ಡ ಜವಾಬ್ದಾರಿ ಇದ್ದಿದ್ದು ಎಂ ಬಿ ಪಾಟೀಲ್ ಅವ್ರ ಹತ್ರ. ಯಾಕಂದ್ರೆ ಅವರೇ ಕೈಗಾರಿಕೆ ಮಂತ್ರಿಗಳಾಗಿರೋದ್ರಿಂದ ಅವ್ರ ಮೇಲೆ ಜವಾಬ್ದಾರಿ ಇತ್ತು. ಅವರು ಫಸ್ಟ್ ನಮ್ಮದನ್ನ ಡಿನೋಟಿಫೈ ಮಾಡಿ ನಮ್ಮನ್ನು ರೈತರನ್ನ ಬಿಡುಗಡೆಗೊಳಿಸಿ, ಬಡ ರೈತರು ಇರೋದು ಎಲ್ಲಾನು, ಎಲ್ಲರೂ ಇರೋದು ಬಡ ರೈತರು, ಯಾರು ಶ್ರೀಮಂತರು ಇಲ್ಲ ಅದರಲ್ಲಿ. ಯಾರೋ ಕೆಲವು ಬಿಟ್ಟರೆ ಎಲ್ಲ ಬಡ ರೈತರು. ಬೋರ್ ಹಾಕ್ಸಕ್ ಭಯ ಪಡ್ತಾರೆ ಬೋರ್ವೆಲ್, ಯಾಕಂದ್ರೆ ನಮ್ಮ ಕಡೆ ನೀರಾವರಿ ಇಲ್ಲ, ಬೋರ್ವೆಲ್ಲಿಂದನೇ ಮಾಡಬೇಕು. ಬೋರ್ ಹಾಕ್ಸಕ್ ಭಯ ಪಡ್ತಾರೆ. ಏನೋ ಒಂದು ಪಾಲಿ ಹೌಸ್ ಮಾಡಬೇಕು. ಪಾಲಿ ಹೌಸ್ ಯಾರು ದುಡ್ಡು ಇಟ್ಕೊಂಡು ಮಾಡ್ತಾರೆ? ಎಲ್ಲರೂ ಸಾಲ ತೊಗೊಂಡೇ ಮಾಡೋದು. ನಾವೇನಾದರೂ ಹೋದ್ರೆ, ಸಾಲಕ್ಕೆ ಹೋದ್ರೆ ಬ್ಯಾಂಕ್ ಅವ್ರು ಹೇಳ್ತಾರೆ, ನೋಡಿ ನಿಮ್ಮದು ಕೆ ಡಿ ಬಿಲ್ ಇದೆ ಅಂತ ಹೇಳ್ತಾರೆ. ಏನು ಹೇಳ್ಬೇಕು ನಾವು ಅವ್ರಿಗೆ? ಏನು ಮಾಡಬೇಕು? ಈ ಕಡೆನೂ ಇಲ್ಲ, ಆ ಕಡೆ ಇಲ್ದಂಗೆ ಮಾಡಿದ್ದಾರೆ. ಇದನ್ನೇ ಅವ್ರು ನಾವು ಡಿನೋಟಿಫೈ ಮಾಡಿದ್ದೀವಿ, ರೈತರನ್ನ ಉಳಿಸಿದ್ದೀವಿ ಅಂತೇಳಿ ಲಾಸ್ಟ್ ಟೈಮು ಹೋದ ಹೋದ ಸಾರಿ ಸ್ವಾತಂತ್ರ್ಯ ಇದರಲ್ಲಿ ಅವರು ದೊಡ್ಡದಾಗಿ ಹಾಕ್ಕೊಂಡ್ರು. ಅದನ್ನೇ ಘೋಷಣೆ ಘೋಷಣಾ ಪತ್ರ ಹಾಕ್ಕೊಂಡಿದ್ರು, ನಾವು ರೈತರ ಪರವಾಗಿದ್ದೀವಿ, ರೈತರ ಜೊತೆ ಇದ್ದೀವಿ ಅಂತ. ಆ ಮಾತನ್ನು ಉಳಿಸ್ಕೊಳ್ಳಿ ದಯವಿಟ್ಟು. ನೀವು ಅಕ್ಕ ನೀವು ಅನೌನ್ಸ್ ಮಾಡಿರೋ ವಿಧಾನಸೌಧದಲ್ಲಿ ಅದನ್ನು ನೀವು ಸ್ವತಂತ್ರ ದಿನಾಚರಣೆ ದಿವಸ ಬಳಸ್ಕೊಂಡಿದ್ರಿ. ದಯವಿಟ್ಟು ಆ ಮಾತನ್ನು ನಿಜ ಮಾಡಿ, ಆದಷ್ಟು ಬೇಗ ನಿಜ ಮಾಡಿ ರೈತರನ್ನ ಉಳಿಸಿ.
ನಾವು ರಘು ಅಂತ, ನಮ್ಮದು ಸಹ ಅಕ್ವೈರ್ ಆಗಿದೆ ಲ್ಯಾಂಡು. ನಾವು ಸಹ ಬೇಡ್ಕೋತಾ ಇದ್ವಿ. ನಮಗೂ ಸುಮಾರು ಆ್ಯಕ್ಚುಲಿ ಮಾಡ್ಬೇಕು ಪ್ಲಾನ್ ಇದೆ, ಡೆವಲಪ್ಮೆಂಟ್ ಮಾಡ್ಬೇಕಂತ. ಯಾವುದು ಮಾಡೋಕ್ಕಾಗದೆ ಕೈ ಕೊಟ್ಟು ಕೂತಿದ್ದೀವಿ.
ಏನಿವತ್ತು ಸಂವಿಧಾನ ದಿನ ಅಂತ ಹೇಳಕ್ ಇಷ್ಟಪಡ್ತೀವಿ. ಆ ಸಂವಿಧಾನ ದಿನ ಅಂತಂದ್ರೆ ಪ್ರಜಾಪ್ರಭುತ್ವದಲ್ಲಿ ನಮಗೆ ಯಾವತ್ತು ಪ್ರಜಾಪ್ರಭುತ್ವದಲ್ಲಿ ಪ್ರಜಾಗಳಿಗೆ ಅವರದೇ ಆದ ಇಚ್ಛಾಶಕ್ತಿಯಲ್ಲಿ ಬದುಕೋದಕ್ಕೆ ಆಗ್ತಾ ಇಲ್ಲ. ಯಾಕಂತಂದ್ರೆ ಈ ಸರ್ಕಾರಗಳು, ಈ ಸರ್ಕಾರದ ಧೋರಣೆಗಳು ಕೆ ಡಿ ಬಿಯನ್ನ ಭೂತ ತಗೊಂಬಂದು ಇಡೀ ನಮ್ಮ ಕರ್ನಾಟಕದಾದ್ಯಂತ K D B K D B ಎಂದು ರೈತರಲ್ಲೇ ಇರ್ತಕ್ಕಂಥ ಎಲ್ಲಾ ಭೂಮಿಗಳನ್ನ ಕಸಿಕೊಳ್ತಿದ್ದಾರೆ. ಒಂದೆರಡಲ್ಲ, ಯಾವುದೇ ಸರ್ಕಾರ ಬಂದರೂ ಭೂಮಿ ಕಸೀತಾ ಇದ್ದಾರೆ. ಅದೇ ರೀತಿ ಈ ನಮ್ಮ ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ಹೋಬಳಿಲಿ ಇದುವರೆಗೂ ಸುಮಾರು ಎರಡ್ ಸಾವಿರದ ಎರಡರಲ್ಲಿ ಏರ್ಪೋರ್ಟ್ ಇಂಟರ್ನ್ಯಾಷನಲ್ ಏನು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತ ತೆಗೆದಿದ್ದಾರೆ. ಇದುವರೆಗೂ ಐದು ಬಾರಿ ತಗೊಂಡಿದ್ದಾರೆ. ಇದುವರೆಗೂ ಐದು ಬಾರಿ ತೆಗೆದ್ರು. ಈಗಲೂ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ತೆಗೆದಿದ್ದಾರೆ. ಅದರಲ್ಲಿ ನಾಲ್ಕು ವರ್ಷ ಹೋರಾಟ ಮಾಡಿ ಸುಮಾರು ನಾಲ್ಕು ತಿಂಗಳ ಹಿಂದೆ ನಮ್ಮ ಸಿದ್ದರಾಮಯ್ಯನವರು ಘೋಷಣೆ ಮಾಡಿದ್ರು, ಏನು ಚನ್ನರಾಯಪಟ್ಟಣ ಹೋಬಳಿಯ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಭೂಮಿ ಸಂಪೂರ್ಣ ಕೈ ಬರ್ತಾ ಇದೀವಿ, ಡಿನೋಟಿಫೈ ಮಾಡ್ತೀವಿ ಅಂದ್ಬಿಟ್ಟು. ಅದೇ ರೀತಿ ಕೈ ಬಿಟ್ಟಂತವ್ರು ಒಂದು ತಿಂಗಳ ಒಳಗಡೆ ನಾವು ಡಿನೋಟಿಫೈ ಕಾಪಿ ಕೊಡ್ತೀನಿ ಅಂದರು. ಇದೇ ರೀತಿ ನಾಲ್ಕು ತಿಂಗಳಾಗಿದೆ, ಇದುವರೆಗೂ ನಮ್ಗೆ ಡಿನೋಟಿಫೈ ಕಾಪಿ ಕೊಡ್ತಾ ಇಲ್ಲ. ಯಾಕೆ ಕೊಡ್ತಾ ಇಲ್ಲ? ಸಚಿವರು ಬಾಗಿಲು ಕಲ್ದಿದ್ವಿ, ಅದು ಎಂ ಬಿ ಪಾಟೀಲ್ ಕೇಳಿದೀವಿ, ಮುಖ್ಯಮಂತ್ರಿ ಕೇಳಿದೀವಿ, ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀವಿ, ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀವಿ ಅಂತ ತಳ್ಕೊಂಡ್ ಬರ್ತಾ ಇದ್ದೇನೆ ಹೊರತು ಇದುವರೆಗೂ ಡಿನೋಟಿಫೈ ಕಾಪಿ ಕೊಡ್ತಾ ಇಲ್ಲ. ನಾಲ್ಕು ತಿಂಗಳಾಗಿದೆ. ನಮ್ಮ ಸಂಯುಕ್ತ ಕರ್ನಾಟಕ ಜೊತೆ ಇವತ್ತು ಹೋರಾಟಕ್ಕೆ ಬಂದಿದ್ದೀವಿ ಫ್ರೀಡಂ ಪಾರ್ಕಲ್ಲಿ. ಇದೇ ನಾಳೆ ಏನ ನಮ್ಮ ಕ್ಯಾಬಿನೆಟ್ ಅಲ್ಲಿ ಇಟ್ಟು ನಮ್ಮ ಡಿನೋಟಿಫೈ ಕಾಪಿ ಕೊಡಲಿಲ್ಲ ಅಂತಂದ್ರೆ ಅಹೋರಾತ್ರಿ ಧರಣಿ ಹೂಡ್ತೀವಿ, ಇದನ್ನ ಇನ್ನೂ ಉಗ್ರ ಹೋರಾಟ ಮಾಡ್ತೀವಿ ಅಂತ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದೀವಿ.
ನವೆಂಬರ್ ಇಪ್ಪತ್ತಾರು ಸಂವಿಧಾನ ದಿನವಾಗಿರ್ತಕ್ಕಂಥದ್ದು ಒಂದು ಮುಖ್ಯವಾಗಿರ್ತಕ್ಕಂಥದ್ದು. ಇವತ್ತಿನ ಒಂದು ದಿನ ಏನು ಇವತ್ತು ಭಾರತ ದೇಶದಲ್ಲಿ ಕೇಂದ್ರ ಸರ್ಕಾರ ರೈತ ವಿರೋಧಿ ನೀತಿಗಳನ್ನು ಹಾಗೂ ರಾಜ್ಯ ಸರ್ಕಾರ ರೈತ ವಿರೋಧಿ ನೀತಿಗಳನ್ನು, ಜನ ಜನವಿರೋಧಿ ನೀತಿಗಳನ್ನು, ಕಾರ್ಮಿಕ ವಿರೋಧಿ ನೀತಿಗಳನ್ನು, ಕೆಲವೆಲ್ಲ ಕಾಯ್ದೆಗಳನ್ನು, ರೈತರಿಗೆ ಮಾರಕ ಆಗುವಂಥ ಕಾಯ್ದೆಗಳನ್ನು ಇವತ್ತು ಅದನ್ನು ವಿರೋಧಿಸಿ ಒಂದು ಪ್ರತಿಭಟನೆ ಇವತ್ತು ಎಲ್ಲ ರಾಜ್ಯದ ಹಲವಾರು ಸಂಘಟನೆಗಳು ಸೇರಿ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ಅದ್ರ ಜೊತೆಯಲ್ಲಿ ನಾವು ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಭಾಗದ ರೈತರು ಸಹ ಈ ಹೋರಾಟದಲ್ಲಿ ಪ್ರಮುಖವಾಗಿ ಭಾಗವಹಿಸಿದ್ದೀವಿ. ಇಲ್ಲಿ ನಮಗೆ ಸುಮಾರು ನಾಲ್ಕು ತಿಂಗಳು ಕಳೆದಿದೆ. ಸರ್ಕಾರ ಈಗಾಗಲೇ ನಮಗೆ ಭರವಸೆಯನ್ನು ಕೊಟ್ಟಿದೆ, ಸಂಪೂರ್ಣವಾಗಿ ಚನ್ನರಾಯಪಟ್ಟಣ ಭಾಗದ ರೈತರ ಭೂಮಿಯನ್ನು ಭೂಸ್ವಾಧೀನದಿಂದ ಕೈ ಬಿಡ್ತಾ ಇದ್ದೀವಿ ಅಂತೇಳಿ ಎಲ್ಲ ರೆವಿನ್ಯೂ ಮಂತ್ರಿಗಳಿರ್ಬೋದು, ಕಾನೂನು ಮಂತ್ರಿಗಳಿರ್ಬೋದು, ಮತ್ತು ನಗರಾಭಿವೃದ್ಧಿ ಮಂತ್ರಿಗಳಿರ್ಬೋದು, ಎಲ್ಲರ ಸಮ್ಮುಖದಲ್ಲಿ ವಿಧಾನಸೌಧದಲ್ಲಿ ಕರೆದು ಒಂದು ಘೋಷಣೆಯನ್ನು ಮಾಡ್ತಾರೆ. ಘೋಷಣೆ ಮಾಡಿ ಒಂದು ತಿಂಗಳೊಳಗಡೆ ನಿಮಗೆ ಆದೇಶ ಪತ್ರವನ್ನು ಕೊಡ್ತೀವಿ ರೈತರಿಗೆ ಅಂತೇಳಿ, ನೀವು ನಿಶ್ಚಿಂತೆಯಿಂದ ಹೋಗಿ ಅಂತ ಹೇಳಿರ್ತಕ್ಕಂಥದ್ದು ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರೋದಕ್ಕೆ ಬಯಸ್ತೀವಿ.
ಇವತ್ತು ಏನು ನಾಲ್ಕು ತಿಂಗಳು ಕಳೆದ್ರೂ ಸಹ ನಮ್ಮ ರೈತರ ಒಂದು ಭೂಸ್ವಾಧೀನ ಪ್ರಕ್ರಿಯೆದು ಏನು ಡಿನೋಟಿಫಿಕೇಶನ್ ಪತ್ರವನ್ನು ಸರ್ಕಾರ ಕೊಡದೇ ಇದ್ದ ಕಾರಣ ಇವತ್ತು ಈ ಒಂದು ಅಂಶದಲ್ಲಿ ಇವತ್ತು ಏನು ಈ ಹೋರಾಟದಲ್ಲಿ ಹದಿನಾರು ಅಂಶಗಳನ್ನು ಸೇರಿಸಿದ್ದಾರೆ. ಅದ್ರ ಜೊತೆಗೆ ನಮ್ಮ ಚನ್ನರಾಯಪಟ್ಟಣ ಭೂಸ್ವಾಧೀನ ಪ್ರಕ್ರಿಯೆಯನ್ನು ಕೈ ಬಿಡುವಂಥ ವಿಚಾರವಾಗಿ ಆದೇಶ ಪತ್ರವನ್ನು ಕೊಡಬೇಕು ಅಂತ ಹೇಳಿ ಸಹ ಇಲ್ಲಿ ಬಂದಿರತಕ್ಕಂಥದ್ದು. ಇವತ್ತು ಈ ಒಂದು ರೈತರನ್ನು ಉಳಿಸ್ಬೇಕಾಗ್ತದೆ. ಈ ಕಾನೂನುಗಳನ್ನು, ಈ ರೈತ ವಿರೋಧಿ ಕಾನೂನುಗಳನ್ನು, ಜನ ನೀತಿ ವಿರೋಧಿ ಕಾನೂನುಗಳನ್ನು, ಕಾರ್ಮಿಕ ವಿರೋಧಿ ಕಾನೂನುಗಳನ್ನು ಇವತ್ತು ಕೈ ಬಿಡಬೇಕಂತೇಳಿ ತಾವು ಈ ಮೂಲಕ ನಾನು ಅವರಿಗೆ ಮನವಿಯನ್ನು ಮಾಡ್ತಾ ಇದ್ದೀನಿ.
ನಾವು ಬಳ್ಳಾರಿ ಅಂದ್ಕೊಳ್ಳಿ, ನೀವೆಲ್ಲ ನೋಡೋದು ಗಣಿ ಇದೆ. ಗಣಿಯಲ್ಲಿ ನಮ್ಮ ರೈತರು ನಲಿಗೆ ಹೋಗ್ಬಿಟ್ಟಿದ್ದಾರೆ. ಅಲ್ಲಿರ್ತಕ್ಕಂಥ ಕಾರ್ಪೊರೇಟ್ ಸಂಸ್ಥೆಗಳು ಇವತ್ತೇನಾದ್ರು ರೈತರ ಮೇಲೆ ದೌರ್ಜನ್ಯ ಮಾಡಿ ರೈತರ ಭೂಮಿಗಳನ್ನು ಕಸಿಯುವಂಥ ವ್ಯವಸ್ಥೆ ಆಗಿದೆ. ಹಾಗೆ ವರ್ಜಿನ್ ಫಾರೆಸ್ಟ್ ಏನು ತಾಯಿ ಅರಣ್ಯ ಅಂತೀವಿ, ಇವತ್ತು ದೇವದಾರಿದೊಂದು ದೊಡ್ಡ ಹೋರಾಟ ನಡೀತಿದೆ. ಇದಕ್ಕೆ ರೈತ ಸಂಘ ತೀವ್ರವಾಗಿ ವಿರೋಧಿಸ್ತಾ ಇದೆ. ಏನಪ್ಪ ಅಂದರೆ ಇವತ್ತು ಜೆ ಎಸ್ ಡಬ್ಲ್ಯೂ ಅಂತ ಒಂದು company, R A P L, R C P L ಇಂಥವೆಲ್ಲ, ಇನ್ನು ಬಿ ಎಮ್ ಎಮ್ ಫ್ಯಾಕ್ಟ್ರಿ ಇಂಥ ಮುಂತಾದ ಕಂಪ್ನಿಗಳು ನಮ್ಮ ರೈತರ ಹಗಲಿರುಳಿಗೆ ರೈತರಿಗೆ ತೊಂದರೆ ಕೊಟ್ಕೊಂತಾನೆ ಇದ್ದಾರೆ. ಭೂ ಸ್ವಾಧೀನಕ್ಕೆ ಅವರೇ ಮುಂದೆ ಬಿದ್ದು ಅಧಿಕಾರಿಗಳು ತ ತಳಿಸುವಂಥ ವ್ಯವಸ್ಥೆ ಮಾಡ್ತಿದ್ದಾರೆ. ನಾವು ಮತ್ತೆ ಅದನ್ನು ಹೋರಾಟ ಮುಖಾಂತರ ವಾಪಸ್ ಕಳಿಸಿ ಹಿಂಗೆ ನಡೀತಾ ಇದೆ. ರ ಬಳ್ಳಾರಿಯಲ್ಲಂತೂ ವಿಪರೀತ ಆಗ್ಬಿಡೋದು ಕೆ I D ಬಿದು ಮತ್ತು ಈ ಫ ಇಂಡಸ್ಟ್ರಿಯಲ್ ಪರ್ಪಸ್ ಮಾಡಿ ಏನು ರೈತರಿಗೆ ಇದು ಮಾಡ್ತಾ ಭಾಳ ಅನ್ಯಾಯ ನಡೀತಿದೆ ಭೂಮಿಯಲ್ಲಿ. ಅದರಲ್ಲಿ ನಮ್ಮ ಸಂಡೂರು ತಾಲೂಕಿನಾದ್ಯಂತ ಈಗ ಬಾಕರಾಬ್ ಅಂತ ಮಾಡಿಬಿಟ್ಟಿದ್ದಾರೆ. ಒಳ್ಳೊಳ್ಳೆ ಭೂಮಿಗಳನ್ನೆಲ್ಲ ಬಾಕರಾಬ್ ಅಂತ ಮಾಡಿದ್ದಾರೆ. ನಾವು ಹಲವು ಬಾರಿ ಹೋರಾಟ ಮಾಡಿದ್ದೀವಿ. ಅದನ್ನು ಹಂಗೆ ಇದನ್ನು ಕೃಷ್ಣ ಬೈರೇಗೌಡರು ಕೂಡ ಕೊಟ್ಟಿದ್ದೀವಿ. ಸಿ ಎಂ ಮುಖಾಂತರ ನಮ್ಮ ರಾಜ್ಯಾಧ್ಯಕ್ಷರಾದ ಬಡಗಲಪುರ ನಾಗೇಂದ್ರ ಸಾಹೇಬರು ಕೂಡ ಕೊಟ್ಟಿದ್ದೀವಿ. ಅವರೆಲ್ಲ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಬಟ್ ಯಾವುದು ಕಾರ್ಯಗತ ಆಗ್ತಾ ಇಲ್ಲ. ನಮಗೆ ಆತಂಕ ಇದೆ. ಯಾಕಂದ್ರೆ ಮೇಲೆ ಲೋನ್ ಎಲ್ಲ ಇದೆ. ಮಾನ್ಯ ಸಚಿವರು ನಮ್ಮ ಸಂಡೂರವರೇ ಇದ್ದಾರೆ, ಸಂತೋಷ್ ಲಾಡರು ಅವರು ಕೂಡ ಭರವಸೆ ಕೊಟ್ಟಿದ್ದಾರೆ ನಾವು ಮಾಡಿಸ್ತೀವಿ ಅಂತೇಳಿ. ಬಟ್ ಹೇಳಿ ಅವಲ್ಲಿ ಎರಡು ವರ್ಷ ಆಯಿತು. ಎರಡು ವರ್ಷ ಆದ್ರೂ ಕೂಡ ಯಾವುದು ಕೈಗೆ ಎತ್ಕೊಂಡಿಲ್ಲ. ನಮ್ಮ ರೈತರ ಆತಂಕದಿಲ್ಲ ಇದ್ದಾರೆ. ಎದಕ್ಕಪ್ಪ ಅಂದ್ರೆ ಅದ್ರ ಮೇಲೆ ಲೋನ್ಸ್ ಎಲ್ಲ ಇದ್ದಾವೆ. ಇವಾಗ ಇವಾಗ ಆಲ್ರೆಡಿ ಅದನ್ನ ಲೋನ್ ಇದಾವೆ. ಆ ಲೋನ್ ಎದಕ್ಕಪ್ಪ ಅಂದ್ರೆ ಪಟ್ಟ ಇರೋದಕ್ಕೆ ತಾನೇ ಲೋನ್ ಕೊಡೋದು, ಯಾವುದೇ ಬ್ಯಾಂಕ್ ಆಗಲಿ. ಇವಾಗ ಅದನ್ನ ಬಾಕರಾಬ್ ಅಂತ ಮಾಡಿದರೆ ನಮ್ಮ ರೈತರ ಆತಂಕ ಇದ್ದಾರೆ. ಇದಕ್ಕೆ ದೊಡ್ಡ ಹೋರಾಟ ಕೂಡ ಮಾಡಿದ್ದೀವಿ. ಮುಂದೆ ತಮ್ಮ ಮಾಧ್ಯಮದ ಮುಖಾಂತರ ನಮ್ಮ ಅಳಲನ್ನು ತೋಳ್ಕೊಂಡಿದ್ದೀವಿ. ನೀವು ಕೂಡ ಇದನ್ನು ಬಿತ್ತರಿಸ್ಬೇಕಂತೇಳಿ ತಮ್ಮಲ್ಲಿ
ಸರ್, ಕೃಷಿ ಸಚಿವರು ಯಾವತ್ತಾದ್ರೂ ಮಧ್ಯ ಪ್ರವೇಶ ಮಾಡಿದಾರಾ?
ಬಂದಿದೆ. ಬಳ್ಳಾರಿಗೆ ಬಂದಾಗ ಅವ್ರ ಹತ್ರ ಮಾತಾಡಿದೀವಿ, ಅದನ್ನ ಲೆಟರ್ ಕೂಡ ಕೊಟ್ಟಿದ್ದೀವಿ. ಎಷ್ಟೆಷ್ಟು ಬಾಕರಾಬ್ ಆಗಿದೆ, ಯಾರ್ಯಾರು ಆಗಿದೆ. ಯಾಕಂದ್ರೆ ಬ್ರಿಟಿಷ್ ಕಾಲದಲ್ಲಿ ಕೊಟ್ಟಂಥ ಪಟ್ಟಗಳಿದ್ದಾವೆ, ಅವರೆಲ್ಲ ಅವೆಲ್ಲ ನಾವು ಫೇಕ್ ಅಂತ ಹೇಳ್ತಾರೆ. ಅದು ಫೇಕ್ ಇರೋರು ಅವ್ರು ಪರಿಶೀಲನೆ ಮಾಡ್ಬೋದಲ್ಲ. ಇವಾಗ ನಾವು ಮನೆಯಲ್ಲಿ ಯಾರು ದಾಖಲೆ ಸೃಷ್ಟಿ ಮಾಡೋಕ್ಕಾಗಲ್ಲ. ಹಾಗಾಗಿ ಅದನ್ನ ಪರಿಶೀಲನೆ ಮಾಡಿ ಬೇಗನೆ ನಮ್ಮ ಸಂಡೂರು ರೈತ ಭಾಗದ, ಬಳ್ಳಾರಿ ಭಾಗದ ಗಣಿ ಪದಾರ್ಥ, ಯಾಕಂದ್ರೆ ಗಣಿ ಅಂದ್ಕೊಳ್ಳಿ ಎಲ್ಲರಿಗೆ ಅಲ್ಲೆಲ್ಲ ಸಮೃದ್ಧಿ, ನಾವು ಯಾರಲ್ಲಿ ಸಮೃದ್ಧ ಸಮೃದ್ಧ ಬೆಳಗ್ಗೆ ಅಷ್ಟೇ ಮಾತ್ರ ತೊಂಬತ್ತು ಪರ್ಸೆಂಟ್ ತೊಂಬತ್ತೈದು ಪರ್ಸೆಂಟ್ ಮಾತ್ರ ಅಲ್ಲ, ಅದು ಐದು ಪರ್ಸೆಂಟ್ ಮಾತ್ರ ಚೆನ್ನಾಗಿರೋದು. ಇನ್ನು ತೊಂಬತ್ತೈದು ಪರ್ಸೆಂಟ್ ನಮ್ಮ ರೈತರು, ಕೃಷಿ ಕಾರ್ಮಿಕರು ಎಲ್ಲ ನಲಿಗೆ ಹೋಗ್ಬಿಟ್ಟಿದೆ ಆ ಧೂಳಿನಿಂದ, ಕೆ ಡಿ ಅಕ್ವೈರಿಂದ.
ಈ ಥರ ಎಲ್ಲ ನಮಗೆ ಅನ್ಯಾಯ ಆಗಿದೆ. ಇದನ್ನು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಈ ಮುಖಾಂತರ ನಾವು ಇಲ್ಲೆಲ್ಲ ನಾವು ಹೇಳ್ತಾ ಇದ್ದೀವಿ. ಇಲ್ಲ ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಬ ಭಾಳ ಸರಿ ಬಂದು ನಮ್ಮ ಸಂಡೂರಿಗೆ ಬಂದು ಹಳ್ಳಹಳ್ಳಿಗೆ ಬಂದು ಇದನ್ನು ಪ್ರಸ್ತಾವ ಮಾಡಿ ನಾವು ಜನಸಂಗ್ರಾಮ ಪರಿಷತ್ನವರು ಅಲ್ಲೇ ದೇವದಾರಿ ಬಗ್ಗೆ ಅಲ್ಲೇ ದೇವದಾರಿಯಲ್ಲಿ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡು ನಾವು ಅಲ್ಲೇ ಹೋರಾಟ ಮಾಡಿ ಆ ಗಣಿಗಾರಿಕೆ ಹುಡುಗ ಸ್ಥಗಿತ ಮಾಡ್ಬೇಕಂತೇಳಿ ಹೋರಾಟ ಮಾಡ್ತಾ.
ನಮ್ಮ ಪಟ್ಟ ಪಾಣಿ copy to copy tribunal copy judgement copy ಎಲ್ಲ ಕೊಡ್ಲಿಕ್ಕಾಗಿ ಅವರು ಖರಾಬ್ ಮಾಡ್ಯಾವ್ರು ಸರ್. ಯಾವ ಕಾರಣಕ್ಕೆ ಮಾಡ್ಯಾರ ಗೊತ್ತಿಲ್ಲ. ಮೈನಿಂಗು ಪ್ರೆಜರಿಗೆ ಮಾಡ್ಯಾರೋ ಏನು ಬಂಕರ್ ಹಾಕಕ್ಕೆ ಮಾಡ್ಯಾರೋ ರೈತರನ್ನೆಲ್ಲ ಒಕ್ಲೆಬ್ಸಕ್ಕೆ ಮಾಡ್ಯಾರೋ ಗೊತ್ತಿಲ್ಲ. ಊರಾಗೆಲ್ಲ ಧೂಳ, ನಾವು ಇರೋಕ್ಕಾಗಂಗಿಲ್ಲ, ಹೆಂಡ್ರ ಮಕ್ಳು ಇರೋಕ್ಕಾಗಂಗಿಲ್ಲ. ರೋಡ್ನ್ಯಾಗ ಧೂಳ, ನೀರು ಹೊಡೆದಾಗ ಬೈಕ್ನವರೆಲ್ಲ ಬಿದ್ದು ಬಿದ್ದು ಕಾಲು ಕೈ ಮುರ್ಕೊಂತ ಇದಾರ. ಅದಕ್ಕೊಂದು ದಯಮಾಡಿ ನಿಮ್ಮ ಟಿ ವಿ ಮುಖಾಂತರ ಕೈ ಮುಗಿದು ಹೇಳ್ತೀವಿ.